ಏನಿವತ್ತು ನಮ್ಮ ವಾರ್ಡ್ ನಂಬರ್ ಹೊಸ ಏಡಿ ಕಾಲೋನಿ 5 ಅಲ್ಲಿ ಎಲ್ಲ ಯುವಕರು ಸೇರಿ ಅವರೇ ಓನ್ ಆಗಿ ಗಣೇಶ ವಿಜೃಂಭ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಒಂದೇ ಕುಟುಂಬ ಸೇರಿಬಿಟ್ಟು, ಎಲ್ಲ ನಾವೆಲ್ಲ ಒಂದೇ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಿಂದ ಮಾಡ್ತಾ ಇದ್ದಾರೆ. ವರ್ಷ ವರ್ಷ ಹಿಂಗೆ ಮಾಡ್ಬೇಕು. ಆ ದೇವರು ಅವ್ರಿಗೆ ಅಷ್ಟ ಇಷ್ಟ ಕೊಡ್ಬೇಕು, ಆರೋಗ್ಯ ಕೊಡ್ಬೇಕು. ಇನ್ನ ಮುಂದಿನ ವರ್ಷ ಕೂಡ ಇನ್ನ ಅದ್ದೂರಿಯಾಗಿ ಮಾಡ್ಬೇಕು. ಈ ಸಂಭ್ರಮ ಮಾಡಕ್ಕೆ ಮುಖ್ಯ ವ್ಯಕ್ತಿಗಳು ತುಂಬಾ ಎಲ್ಲ ಎಲ್ಲ ವ್ಯಕ್ತಿಗಳಿದ್ದಾರೆ. ಇದರಲ್ಲಿ ನಮ್ಮ ಅಖಿಲೇಶ್ ಇದ್ದಾರೆ, ಹಾಗೆ ಬಂದ್ಬಿಟ್ಟು ನಮ್ಮ ಶ್ರೀನಿವಾಸ್ ಇದ್ದಾರೆ, ಪವನ್ ಕಲ್ಯಾಣ್ ಇದ್ದಾರೆ, ರಘುಪತಿ ಇದ್ದಾರೆ, ATM Murali ಇದ್ದಾರೆ, ಮಂಜು ಇದ್ದಾರೆ, ಇನ್ನು ಅನೇಕ ಪವನ್ ಇದ್ದಾರೆ, ಕಿಶೋರ್ ಇದ್ದಾರೆ, ಪುಂಡು ಇದ್ದಾರೆ, ಇನ್ನು ಚಂದು ಇದ್ದಾರೆ, ಅನೇಕ ವ್ಯಕ್ತಿಗಳಿದ್ದಾರೆ. ಇದೇ ರೀತಿ ನೀವೆಲ್ಲ ಮಾಡ್ಕೊಂಡು ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ನಿಮ್ಗೆ ಏನೇ ಸಪೋರ್ಟ್ ಆಗಲಿ ನಮ್ಮ ಕೈಯಿಂದ ಮಾಡ್ತೀವಿ. ಅದೇ ರೀತಿ ಈ ಸಂದರ್ಭದಲ್ಲಿ ಇವರಿಗೆಲ್ಲ ಬಂದ್ಬಿಟ್ಟು ಪ್ರವೀಣ್ ಅವರು ಬಂದಿದ್ದಾರೆ, ನಮ್ಮ ಸಂದೀಪ್ ಅವ್ರು ಇಟ್ಕೊಂಡ್ಬಿಟ್ಟು ಅವರು ಯುವಕರಾಗಿದ್ದಾರೆ. ಅವರು ಬೇಕಾದ್ರೆ ಏನ್ ಬೇಕಾದ್ರೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದ ಒಂದು ಒಳ್ಳೆ ಸ್ಪಾನ್ಸರ್ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಯುವಕರಿಗೆ ಏನೇನು ಬೇಕಾದ್ರೆ ನಾವು ಸಪೋರ್ಟ್ ಮಾಡ್ಕೊಡ್ತೀವಿ. ಒಂದು ಕುಟುಂಬ. ಅದೇ ರೀತಿ ನಮ್ಮ ಮೈಕೇಶ್ ಸಿಂಗ್ ಸೆಂಟರ್ ಇದ್ದಾರೆ. ಅವ್ರ ಕಾರಣ ಬಂದಿಲ್ಲ, ಬಂದ್ಬಿಟ್ಟು ಹೋದ್ರು ಅವರು. ನೀವೆಲ್ಲ ಇದ್ರೆ ಇದ್ದಂಗೆ ಹೇಳ್ತಾ ಇದ್ದಾರೆ. ಅದೇ ರೀತಿ ನಾವೇನೇ ಮಾಡಲಿ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ಬಿಟ್ಟು ನಮ್ಮೆಲ್ಲ ಎಲ್ಲ ಒಂದೇ ಫ್ಯಾಮಿಲಿ ತರ ಇದೀವಿ ನಾವು. ಅದೇ ರೀತಿ ನಾಳೆ ದಿನ ವಿಜೃಂಭಣೆ ಇದೆ. ಎಲ್ಲ ಮಾಡುವಾಗ ಗಣೇಶ ವಿಸರ್ಜನೆ ಇದೆ. ಎಲ್ಲ ನೀಟಾಗಿ ಎಲ್ಲ ನೋಡ್ಕೊಂಡ್ಬಿಟ್ಟು ನಮ್ಮ ಗಣೇಶನ ನೀಟಾಗಿ ಬಿಡ್ಬೇಕು. ಯಾಕಂದ್ರೆ ಇವಾಗ ಸರಿ ಇಲ್ಲ. ಎಲ್ಲ ನೋಡ್ಕೊಂಡು ನಾವೆಲ್ಲ ಜವಾಬ್ದಾರಿ ತಗೊಂಡ್ಬಿಟ್ಟು ಆರಾಮಾಗಿ ಹೋಗ್ಬಿಟ್ಟು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷದಲ್ಲಿ ಇದಕ್ಕನ್ನ ವಿಜೃಂಭಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ಯುವಕರಿಗೆ ಯಾವುದೇ ಗಲಾಟೆ ಇಲ್ದಿರಾ ಒಂದೇ ತಾಯಿ ಮಕ್ಕಳ ತರ ತುಂಬಾ ವಿಜೃಂಭಣೆ ಮಾಡ್ತಾ ಇದಾರೆ. ದಿನ ಅವ್ರದೇ ಒಂಥರ ಓನ್ ಎಫೆಕ್ಟ್ ಆಗಿದ್ದಾರೆ. ಎಲ್ಲ ಈ ಏಜ್ ಅಲ್ಲಿ ಇಂಥ ಗಣೇಶ ಇಟ್ಬಿಟ್ಟು ಎಲ್ಲ ಓನ್ ಆಗಿ ಮಾಡಿದ್ದಾರೆ ಅಂದ್ರೆ ತುಂಬಾ ನಮ್ಗೆ ಖುಷಿ ಆಗ್ತಾ ಇದೆ. ಇವ್ರಿಗೆಲ್ಲ ನಮ್ಮ ಹೊಸ ಯೂತ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಅದೇ ರೀತಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಗರದ ನಮ್ಮ ಹೊಸ ಏಡಿ ಕಾಲೋನಿಯ ನಮ್ಮ ಏನು ಯುವಕ ಮಿತ್ರರಿದ್ದಾರೋ ಬಹಳ ಅಚ್ಚುಕಟ್ಟಾಗಿ ಈ ವಿನಾಯಕ ಚತುರ್ಥಿಯನ್ನು ಆಚರಣೆ ಮಾಡ್ತಾರೆ. ಅದಕ್ಕೆ ಮುಳಬಾಗಿಲಿನಲ್ಲಿ ನಗರದಲ್ಲಿ ಸುಮಾರು ಕಡೆ ಆಚರಣೆ ಮಾಡ್ತಾರೆ. ಇಷ್ಟೊಂದು ವಿಜೃಂಭಣೆಯಿಂದ ಇಷ್ಟು ದಿವಸಗಳ ಕಾಲ ಯಾರನ್ನು ಆಚರಣೆ ಮಾಡೋದಿಲ್ಲ. ಅವರೆಲ್ಲ 2 ದಿವಸ 3 ದಿವಸಕ್ಕೆಲ್ಲ ಎತ್ತು ಬಿಡ್ತಾರೆ. ಆದರೆ ಇಲ್ಲಿ ತುಂಬ ದಿವಸ ಹುಡುಗರೆಲ್ಲ ಒಗ್ಗಟ್ಟಾಗಿ ಸೇರಿ ವರ್ಷ ವರ್ಷ ಈ ರೀತಿ ಆಚರಣೆ ಮಾಡ್ತಾ ಇರೋದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನನ್ನು ಇಲ್ಲಿ ಕರೆಸಿ ಎರಡು ಮಾತುಗಳು ಹೇಳಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ಸಾಹೇಬ್ರಿಗೆ.
ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ.
ಒಂದು ಜಾಗ తీసుకోండా.